ಶೃಂಗೇರಿ ಇಂಥ ಧರ್ಮಕ್ಷೇತ್ರಗಳಿಗೆ ಉತ್ತರ ಕರ್ನಾಟಕದಿಂದ ಯಾರೂ ಬಂದು ನೋಡೋಕ್ಕಾಯ್ತಿರ್ಲಿಲ್ಲ ಬಡವರು. ಇವತ್ತು ನಮ್ಮ ಶಕ್ತಿ ಯೋಜನೆ ಅಂತ ಕೊಟ್ಟರು, ಆದ್ದರಿಂದ ನಮ್ಮ ಇಡೀ ಉತ್ತರ ಕರ್ನಾಟಕ ಜನತೆ ಉಚಿತವಾಗಿ ಬಂದು ಇವತ್ತು ನೋಡ್ಕೊಂಡು ಹೋಗ್ತಾ ಇದ್ದಾರೆ.
ಶಕ್ತಿ ಯೋಜನೆ ದರ್ಶನ ಮಾಡ್ಕೊಂಡು ಪುಣ್ಯ.
ದರ್ಶನ ಇವತ್ತು ಪ್ರತಿಯೊಬ್ಬರು, ಅದು ಒಂದು ಕಡೆ ಇನ್ಕಮ್ ಆಯಿತು ನಮ್ಮ ಇದಕ್ಕೂ ಎಲ್ಲ ಪ್ರತಿಯೊಂದು ಯಾವುದರಿಂದ ಗ್ಯಾರಂಟಿಗಳಿಂದ ಸರ್ಕಾರಕ್ಕೆ ಯಾವುದೇ ರೀತಿ ನಷ್ಟನೂ ಇಲ್ಲ.
ಹೆಗಡೆಯವ್ರು ಮೆಚ್ಚುಗೆ ಕೊಟ್ಟವ್ರು.
ನಮ್ಮ ಹೆಗಡೆ ವೀರೇಂದ್ರ ಹೆಗ್ಗಡೆಯವರು ಸಹ ಅವರು ಮೆಚ್ಚುಗೆ ಕೊಟ್ಟು ನಮ್ಮ ಸರ್ಕಾರಕ್ಕೆ ಒಂದು ಶುಭ ಸಂದೇಶ ಕಳಿಸಿದರು. ಈ ರೀತಿ ಇರುವಾಗ ನಮ್ಮ ಸರ್ಕಾರ ಸುಭದ್ರವಾಗಿರುತ್ತದೆ. ಅದೇ ರೀತಿ ನಮ್ಮ ಏನು ಕೇಂದ್ರ ಸರ್ಕಾರ ಏನು ಗ್ಯಾರಂಟಿ ಯೋಜನೆಗಳು ಕೊಟ್ಟಿದೆ, ಮಹಾಲಕ್ಷ್ಮಿ ಯೋಜನೆ ಇರ್ಬೋದು, ನ್ಯಾಯ ರೈತರ ನ್ಯಾಯ ಅಂತ ಏನು ಕೊಟ್ಟಿದ್ದಾರೆ, ರೈತರ ನ್ಯಾಯ ಅಂತ ಕೊಟ್ಟಿದ್ದಾರೆ, ಎಲ್ಲ ಸಾಲ ಮನ್ನಕ್ಕೆ ಆಗಿರ್ಬೋದು, ರೈತರಿಗೋಸ್ಕರ ಅಂತ ನಮ್ಮ ಕೇಂದ್ರ ಸರ್ಕಾರ ಏನು ಕಾನೂನುಗಳನ್ನ ತರ್ತಾ ಇದೆ, ಎಲ್ಲ ಒಳ್ಳೆ ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ ಅನ್ನೋ ಇದರಿಂದ ದೃಷ್ಟಿಯಿಂದ ಜನ ನಮ್ಮನ್ನು ಕೈ ಹಿಡಿತಾರೆ ಅನ್ನೋ ನಂಬಿಕೆ ನಮಗಿದೆ.
ಸರ್, ಇವಾಗ ಹೇಳ್ಬೋದು ಪ್ರಚಾರ ಟೈಮಲ್ಲಿ ಮಾತ್ರ ನೀವು ಬರ್ತೀರಾ, ಅದಾದ್ಮೇಲೆ ಬರಲ್ಲ ಅಂದ್ಬಿಟ್ಟು ಸುಮ್ಮನೆ ಇವೆಲ್ಲ ಪ್ರಚಾರಕ್ಕೋಸ್ಕರ ಮಾಡೋದು, ಅವ್ರಿಗೆ ಗೆದ್ಮೇಲೆ ನಮ್ಮನ್ನ ತಿರುಗೂ ನೋಡಲ್ಲ, ಆ ಥರ ಎಲ್ಲ ಹೇಳಿಕೆ ನೀವು ಕೇಳಿರ್ತೀರಾ?
ಸರ್, ಕೇಳಿದ್ದೀವಿ, ಅದನ್ನು ಹೇಳಿಕೆಗಳು ಕೊಡ್ತಾರೆ. BJP ಪಕ್ಷಕ್ಕೆ ಅದು ಬಿಟ್ಟು ಸುಳ್ಳನ್ನು ಹಬ್ಸೋದು ಬಿಟ್ಟರೆ ನೀನು ಅವ್ರಿಗೆ ಅವಕಾಶನೇ ಇಲ್ಲ. ಯಾಕೆ ಅಂತಂದರೆ ನಾವು ನಮ್ಮ ಕೇಂದ್ರ ನಮ್ಮ ಮಾನ್ಯ ಸಿದ್ದರಾಮಯ್ಯನವರು ನುಡಿದಂತೆ ನಡೆದಂಥ ಹಿಂದೆ
ನುಡಿದಂತೆ 5 ಗ್ಯಾರಂಟಿ.
129ನ ಇದನ್ನು ಕೊಟ್ಟಿದ್ದ ನಾವು ಪ್ರಣಾಳಿಕೆಯಲ್ಲಿ. ಅದರಲ್ಲಿ 123 ಪ್ರಣಾಳಿಕೆಗಳಲ್ಲಿದ್ದಂಥ 2013ರಿಂದ 2018ರವರೆಗೆ ಅವರು ಎಲ್ಲ ನಮ್ಮ ಏನನ್ನು ಇದರಲ್ಲಿ ಕೊಟ್ಟಿದ್ದೋ ಪ್ರಣಾಳಿಕೆಯಲ್ಲಿ 123 ಯೋಜನೆಗಳನ್ನೂ ಜಾರಿ ಮಾಡಿದ್ರು. ಇದೇ ರೀತಿ ಈಗ ನಾವು 5 ಗ್ಯಾರಂಟಿ ಏನು ಕೊಟ್ಟಿದ್ದೋ 5 ಗ್ಯಾರಂಟಿನೂ ಸಹ ಕೊಟ್ಟು ಮಕ್ಕಳಿಗೆ ಮೊಟ್ಟೆ, ಈಗ ಮೊಟ್ಟೆ ಇರಲಿಲ್ಲ, ವಿದ್ಯಾರ್ಥಿಗಳಿಗೆ ನಿಶಕ್ತಿಯಿಂದ ಬಳಲಬಾರ್ದು ಅಂದ್ಬಿಟ್ಟು ವಿದ್ಯಾರ್ಥಿಗಳಿಗೆ ಮೊಟ್ಟೆ ಹಾಲನ್ನು ಮುಂದುವರಿಸಿದ್ರು.
ಆಮೇಲೆ ಕಸ ಕಸ ಗುಡ್ಸೋರ್ಗೆ ಮೊಟ್ಟೆ,
ಇವತ್ತು ಕೆಲಸಗಾರರಿಗೆ, ಪೌರ ಕಾರ್ಮಿಕರಿಗೆ ಬರ್ತಿದ್ದಂಗೆ ದ್ವಿಗುಣ ಮಾಡಿದ್ರು ಸಂಬಳನ.
ಲೇಬರ್ ಮೊಟ್ಟೆ
ಈ ರೀತಿ ಇರುವಾಗ ಬೇರೆಯವ್ರು ಯಾರೇ ಏನೇ ಹೇಳಿದ್ರು ಬಟ್ಟೆಗಳು ವಿದ್ಯಾರ್ಥಿಗಳಿಗೆ ಬಟ್ಟೆ ಮೊಟ್ಟೆ ಈ ಥರ ಯಾವುದು ಇದರಲ್ಲಿ ಅವ್ರು ಮಕ್ಕಳೇ ನಮ್ಮ ಏನು ಜನಕ್ಕೆ ಆಶ್ವಾಸನೆ ಕೊಟ್ಟಿದ್ರು ಅದನ್ನು ಯಾವುದು ನಿಲ್ಲಿಸಿಲ್ಲ. ಬಡ ಜನತೆ ಎಲ್ಲೂ ಹಸಿಸಬಾರ್ದು, ಕೆಲಸಕ್ಕೆ ಹೋದ ಕೂಲಿ ಕಾರ್ಮಿಕರಿಗೆ ತೊಂದರೆ ಆಗಬಾರ್ದು ಅಂದ್ಬಿಟ್ಟು ಏನು ಇಂದಿರಾ ಕ್ಯಾಂಟೀನು BJP ಸರ್ಕಾರ ಬಂದ ನಂತರ ಅದನ್ನು ಮುಚ್ಚ ಮಟ್ಟಕ್ಕೆ ಕೊಂಡೋಗಿದ್ದು, ಅದನ್ನ ತಿರ್ಗಾ ಅದನ್ನು ಇದು ಮಾಡಿ ಇವತ್ತು ಅಲ್ಲಿ ಹೊಟ್ಟೆ ತುಂಬ ಪಾಪ ಕೂಲಿ ಕಾರ್ಮಿಕರಿಗೆ, ಬಡವರಿಗೆ 5 ರೂಪಾಯಿ 10 ರೂಪಾಯಿಗೆ ಊಟ ಸಿಗಂಗೆ ಮಾಡಿದ್ದಾರೆ.
5 ರೂಪಾಯಿ.
ಇವತ್ತು ಮುದ್ದೆಯಿಂದನೂ ಸ್ಟಾರ್ಟ್ ಆಗಿದೆ. ಹಂಗಾಗಿ ಯಾವುದೇ ರೀತಿಯಾದರೆ ಸುಳ್ಳು ಭರವಸೆ ಕೊಡಲ್ಲ ಸಿದ್ದರಾಮಯ್ಯನವರು. DK Shivakumar ಅವರಾಗಲಿ, ರಾಹುಲ್ ಗಾಂಧಿ ಆಗಲಿ ಸುಳ್ಳು ಭರವಸೆಯಲ್ಲಿ ರಾಜನೇ ಇಲ್ಲ. ಅವರು ನುಡಿದಂತೆ ನಡೀತಾರೆ, ಮುಂದೆನೂ ನಡೀತಾರೆ.
ಸರ್, ನಮ್ಮ ಊರಲ್ಲಿ ಈಗ ರಾಜ ಅವ್ರು ನಿಂತವ್ರೆ, ಯದುವೀರ್. ಅದು ಸರಿ, ನಾವು ಒಂದು ರಾಜ ಆಗ್ಬಿಟ್ಟು ಪಾಲಿಟಿಕ್ಸಿಗೆಲ್ಲ ಬರೋದು?
ಸರ್, ನಾನು ಒಬ್ಬ ಅರಸು ಮನೆತನದವನೇ, ರಘುರಾಜ್ ಅರಸ್ ಅಂತ.
ಓಕೆ ಸರ್.
ನಾನು ಆಸೆ ಅವರು ಮಹಾರಾಜರು ಮಹಾರಾಜರಾಗೇ ಇರಬೇಕಾಗಿತ್ತು. ಇವತ್ತು ರಾಜಕಾರಣಕ್ಕೆ ಅವರು ಬರೋ ಅವಶ್ಯಕತೆ ಇರಲಿಲ್ಲ. ಅವರು BJP ಪಕ್ಷದವರು ಅವ್ರ ತೀಟೆ ತೀರ್ಸ್ಕೊಳ್ಳೋಕ್ಕೆ ಇವ್ರನ್ನ ಬಲವಂತ ಮಾಡಿ ಕರ್ಕೊಬಂದು ನಿಲ್ಲಿಸಿದಾರೆ ವಿನಃ ಅವ್ರಿಗೆ ಇದು ಅವಕಾಶತೆ ಇರಲಿಲ್ಲ.
ಹೌದು
ಯಾಕೆಂದರೆ ಎಲ್ಲ ಪಕ್ಷಗಳು, ಎಲ್ಲ ಜನಾಂಗ, ಎಲ್ಲ ಧರ್ಮ ಅವ್ರ ಜೊತೆ ನಿಲ್ತಿತ್ತು.
ಹೌದು.
ಹಾಂ.
ಅದನ್ನು ಅವರು ಉಳಿಸ್ಕೊಂಡು ಹೋಗ್ಬೇಕಾಗಿತ್ತು ಅನ್ನೋದು ನನ್ನ ಅಭಿಲಾಷೆ. ಅದು ಅವರು ಸ್ವಇಚ್ಛೆಯಿಂದ ಬಂದಿದ್ದಾರೆ. ಈಗ ಅವ್ರು ಬಂದಾಗ ಒಬ್ಬ ಪ್ರಜಾಪ್ರತಿನಿಧಿಯಾಗಿ ನಾನು ಇರಬೇಕು ಅಂತ ಬಂದಾಗ ಅದು ಅವ್ರ ಇಚ್ಛೆ, ನಾವು ಅದೇ ರೀತಿ ಫೈಟ್ ಮಾಡಬೇಕಾಗತ್ತೆ. ಇದರಲ್ಲಿ ರಾಜಕೀಯ ರಾಜ ಇದು ಅಂತ ಬರಲ್ಲ. ಈಗ ಸಾಮಾನ್ಯ ವ್ಯಕ್ತಿಯಾಗಿ ನಾನು ಇರ್ತೀನಿ ಅಂತ ಪ್ರಜಾಪ್ರಭುತ್ವದಲ್ಲಿ ಬಂದಿದ್ದಾರೆ.
ಪ್ರಜಾಪ್ರಭುತ್ವ,
ಅದರಿಂದ ನಾವು ಪ್ರಜಾಪ್ರಭುತ್ವ ಫೈಟ್ ಮಾಡಬೇಕಾಗತ್ತೆ. ಯಾಕೆಂದರೆ ಅದನ್ನು ಜನ ಆಯ್ಕೆ ಮಾಡ್ತಾರೆ.
ಹೌದು.
ಯಾರು ಈಗ ಜನಕ್ಕೆ ನಿರಂತರವಾಗಿ ಸಿಗಬೇಕು. ಒಬ್ಬ ಜನಪ್ರತಿನಿಧಿ ಆದ ನಂತರ ಅವರು ಜನಗಳ ಕೈಗೆ ಈಸಿಯಾಗಿ ಸಿಗೋಂಥವ್ರು ಆಗಬೇಕು. ಹಂಗಾಗಿ ಅವರು ಇವತ್ತು ನಮ್ಮ ಜನ ಸಾಮಾನ್ಯ ಸಾಮಾನ್ಯ ಕಾರ್ಯಕರ್ತನಿಗೆ ನಮ್ಮ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟಿದೆ.
ಹ್ಞೂ
ಇವತ್ತು ಏನು ನಾವು ಸಾಮಾನ್ಯ ಕಾರ್ಯಕರ್ತನಿಗೆ ಇವತ್ತು ನಾನು ಕೆಳಮಟ್ಟದಿಂದ ಬಂದವನು ಇವತ್ತು ಆಲ್ ಓವರ್ ಇಂಡಿಯಾದಲ್ಲಿ ಆರು ಅಂತ ಹಾಕಿ ತಮಿಳ್ನಾಡು, ಕೇರಳ ಎಲ್ಲ ಕಡೆ ಇನ್ಚಾರ್ಜ್ ನನಗೆ ಅವಕಾಶ ಕೊಟ್ಟಿದೆ ಪಕ್ಷ.
ಹ್ಞೂ ಹ್ಞೂ.
ಅದೇ ರೀತಿ ಇವತ್ತು ನಮ್ಮ ಲಕ್ಷ್ಮಣ್ಣವರು ಪತ್ರಕರ್ತದ ವಕ್ತಾರರಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡ್ತಾ ಬಂದಿದ್ದರು. ಇವತ್ತು ಅದನ್ನು ಗುರುತಿಸಿ ಇವತ್ತು ಅವರಿಗೆ ನಮ್ಮ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ಅದಕ್ಕೆ ಜನ ಕೈ ಹಿಡಿತಾರೆ ಅನ್ನೋದು ನಂಬಿಕೆ ನನಗಿದೆ. ಯಾಕೆಂದರೆ ಒಬ್ಬ ಸಾಮಾನ್ಯ ಮನುಷ್ಯ ಅವರು ಸಹ ಒಬ್ಬ ಜನಪ್ರತಿನಿಧಿ ಆಗ್ಬೋದು ಅನ್ನೋದನ್ನ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಅವಕಾಶ ಮಾಡಿಕೊಟ್ಟಿದೆ. ಅವ್ರು ಗೆಲ್ಲದೆ ಗೆಲ್ತಾರೆ ಅನ್ನೋದು ನಂಬಿಕೆ ನಮಗಿದೆ.
ಸರ್, ನೀವು ಬರೀ ಪ್ರಚಾರ ಟೈಮಲ್ಲಿ ಮಾತ್ರ ಜನರನ್ನ ಮಾತಾಡಿಸ್ತೀರಾ, ಇಲ್ಲ ಕಷ್ಟ ಎಲ್ಲ ಏನಾದರೂ ಬಂದರೂ ನೀವು ಅವ್ರಿಗೆ ನಿಲ್ತೀರಾ?
ಸರ್, ನಾವು ನಿರಂತರವಾಗಿ ಜನಸೇವೆ ನಾವು ರೆಡಿ ಇದ್ದೀವಿ ಸರ್. ಯಾಕೆಂದರೆ ನಮಗೆ ಪಕ್ಷದಲ್ಲಿ ಹೇಳ್ಕೊಟ್ಟಿರೋದೇ ಅದು. ನೀವು ಏನು ಮಾಡ್ತೀರೋ ಬಿಡ್ತೀರೋ ನೋಡಿಯಪ್ಪ, ಜನಗಳಿಗೆ ಬಂದವ್ರಿಗೆ ಅವಕಾಶ ಮಾಡಿಕೊಡಿ ಅಂತಾರೆ. ನಮ್ಮ ಕೈಲಿ ಆದದ್ದು ನಾವು ಕೆಲಸ ಮಾಡಿಕೊಡಿ, ನಾವು ಸದಾ ಸಿದ್ಧ ಇದ್ದೀವಿ.
ಬಡವರ ಧ್ವನಿ ಕಾಂಗ್ರೆಸ್.
ಯಾಕೆಂದರೆ ಬಡವ್ರಿಗೆ ನುಡಿದಂತೆ ನಡೆಯೋದು ನಮ್ಮ ಕಾಂಗ್ರೆಸ್ ಸರ್ಕಾರ. ಬಡವರ ಕೈಗೆ ನಮ್ಮ ಕೈ. ಆ ಥರ ಇರುವಾಗ ನಾವು ಜನ ಪಬ್ಲಿಕ್ ಜೊತೆ ನಾವು ಯಾವಾಗಲೂ ಸದಾ ಕಾಂಗ್ರೆಸ್ ಕಾರ್ಯಕರ್ತರು ಇರ್ತೀವಿ ಅನ್ನೋದು ನಂಬಿಕೆ ನಮಗೆ.
Thank you sir.
ಧನ್ಯವಾದ.